ಯಾರೇ ಅಕ್ಕ ಬೆಂಗಳೂರು ಕಾಯೋಳು, ಅಮ್ಮನಿಗೆ ಅಮ್ಮ ಅಣ್ಣಮ್ಮ, ಯಾರೋ ತಮ್ಮ ಕರ್ಗಾನ್ ಮೆಚ್ಚೋಳು, ಮಲ್ಲಿಗೆಯ ಮುಡಿಯೋ ಅಣ್ಣಮ್ಮ. ಬರುತ್ತೀನೆಂದರೆ ಇಲ್ಲಿಗೆ ಬರೋ ತನಕ ಮೌನಿ, ಕೊಡುತ್ತೀನೆಂದರೆ ಹರಕೆ ಕೊಡೋ ತನಕ ಕೋಪಿ, ಆಡಿದ ಮಾತನ್ ಮೀರ್ದಿರೋ ಭಕ್ತರ ಇವಳಿಗೆ ಇಷ್ಟ ಇಷ್ಟ.
ಯುವಕರು 27ನೇ ವರ್ಷದ ಅಣ್ಣಮ್ಮ ಉತ್ಸವವನ್ನು ಇವತ್ತು ಮಾಡೋದಕ್ಕೆ ಹಾಗೂ ಕನ್ನಡ ರಾಜ್ಯೋತ್ಸವ ನೆರವೇರಿಸೋದಕ್ಕೆ ಇವತ್ತು ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಅದ್ರ ಪ್ರಕಾರ ಇವತ್ತು ಕಾರ್ಯಕ್ರಮಗಳು ಈಗ ಉತ್ಸವ ಪೂಜೆ ಮುಖಾಂತರ ಸ್ಟಾರ್ಟ್ ಆಗಿ ಇವಾಗ ಊರ ಮೇಲೆ ಮೆರವಣಿಗೆ ಹೋಗಿ ಎಲ್ಲ ಜಾಗದಲ್ಲಿ ಪೂಜೆ ಸ್ವೀಕಾರ ತಗೊಂಡು ಸಾಯಂಕಾಲ ಮನೆ ಇಲ್ಲಿ ಬಂದು ಸೇರ್ತದೆ. ಇನ್ನ ನಾಳೆ ಮತ್ತು ಸೋಮವಾರ ಸಾಯಂಕಾಲ ಉತ್ಸವ ಇರ್ತದೆ. ಇನ್ನು 2 ದಿವಸ ಕಾರ್ಯಕ್ರಮ ಇದು ಮುಂದುವರಿಯುತ್ತೆ. ಎಲ್ಲರೂ ಬಂದು ಭಾಗವಹಿಸ್ರಿ. ದೇವರು ಎಲ್ಲರಿಗೂ ಒಳ್ಳೇದು ಮಾಡಲಿ, ಅಣ್ಣಮ್ಮ ಎಲ್ಲರಿಗೂ ಒಳ್ಳೆ ಆಶೀರ್ವಾದ ಮಾಡಿ ಒಳ್ಳೆ ಆರೋಗ್ಯ ಭಾಗ್ಯ ಕೊಡಲಿ ಅಂತೇಳಿ ನಾವು ಕುಲಬಾಂಧವರವಾಗಿ ಬೇಡ್ಕೊಳ್ತೇವೆ.
ಮೇಲಿನಪೇಟೆಯ ಎಲ್ಲ ಕುಲಸ್ಥರು, ನಮ್ಮ ತಿಗಳ ಬಾಂಧವ ಎಲ್ಲ ಯುವಕರು ಹಾಗೂ ಎಲ್ಲ ಸಮಸ್ತ ಹೊಸಕೋಟೆಯ ಯುವಕರೆಲ್ಲ ಸೇರಿ ಇವತ್ತಿನ ದಿನ ನಮ್ಮ ಮೇಲಿನಪೇಟೆ ಕರಗದ ದೇವಸ್ಥಾನ, ದ್ರೌಪದಮ್ಮನ ದೇವಸ್ಥಾನದ ಹತ್ರ ಪ್ರತಿ ವರ್ಷ 27ನೇ ವರ್ಷದಿಂದ ಸತತವಾಗಿ ಅಣ್ಣಮ್ಮನ ತಂದು ಈ ವಿಜೃಂಭಣೆಯಿಂದ ಮೆರವಣಿಗೆ ಮೂಲಕ ಬಂದು ಎಲ್ಲ ಪೇಟೆ ಪೇಟೆ ಮೆರವಣಿಗೆ ಮಾಡಿ ಇವತ್ತಿನ ದಿನ ನಾವು ಈ ಒಂದು ಉತ್ಸವ ಮಾಡ್ತಾ ಇದ್ದೀವಿ. ಇದರಲ್ಲಿ ಎಲ್ಲ ಯುವಕರು, ನಮ್ಮ ಪೇಟೆ ಯುವಕರು ಹಾಗೂ ಎಲ್ಲ ಕುಲಬಾಂಧವರು ಸೇರಿ ಈ ಒಂದು ಕಾರ್ಯಕ್ರಮ ನೆರವೇರಿಸ್ತೀವಿ. ಇದಕ್ಕೆ ಪೇಟೆಯ ಎಲ್ಲ, ಹೊಸಕೋಟೆಯ ಟೌನ್ನ ಎಲ್ಲ ಭಕ್ತಾದಿಗಳು ಬಂದು ಈ ಒಂದು ಕಾರ್ಯಕ್ರಮದಲ್ಲಿ ನೆರವೇರಿಸಿ ಬಂದು ಆಗಮಿಸಿ ಈ ಒಂದು ಪೂಜಾ ಕರ್ನಾಟಕ ರಾಜ್ಯೋತ್ಸವ ಹಾಗೂ ಅಣ್ಣಮ್ಮ ಪ್ರತಿಷ್ಠಾಪನೆ ಆಗೋ ದಿನ ನಾಳೆ ಭಾನುವಾರ ದೀಪೋತ್ಸವ ಹಾಗೂ ಸಂಜೆ ರಸಮಂಜರಿ ಕಾರ್ಯಕ್ರಮಗಳು, ನಾಳಿದ್ದು ಸೋಮವಾರ ಅಮ್ಮನವ್ರನ್ನ ಪಲ್ಲಕ್ಕಿ ಮೂಲಕ ಊರಿನ ಮೆರವಣಿಗೆ ಮಾಡಿ ಬೀಳ್ಕೊಡುಗೆ ಕೊಡುವಂಥ ಕಾರ್ಯಕ್ರಮ ನೆರವೇರಿಸಿದ್ದಾರೆ. ತಾವು ದಯವಿಟ್ಟು ಹೊಸಕೋಟೆಯ ಎಲ್ಲ ನಾಗರಿಕರು ಈ ಒಂದು ಪೂಜಾ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಈ ಒಂದು ಅಣ್ಣಮ್ಮನ ದೇವಿ ಕೃಪೆಗೆ ಪಾತ್ರರಾಗಬೇಕಾಗಿ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೇವೆ.
70ನೇ ವರ್ಷದ ಸುವರ್ಣ ಕನ್ನಡ ರಾಜ್ಯೋತ್ಸವ ಹಾಗೂ 27ನೇ ವರ್ಷದ ಅಣ್ಣಮ್ಮ ದೇವಿ ಉತ್ಸವವನ್ನು ಶ್ರೀ ಧರ್ಮರಾಯ ಸ್ವಾಮಿ ಮೇಲಿನಪೇಟೆ ಆವರಣದಲ್ಲಿ 27ನೇ ವರ್ಷದ್ದು ಆಚರಣೆ ಮಾಡ್ತಾ ಇದ್ದೀರಿ.
27ನೇ ವರ್ಷದ ಅಣ್ಣಮ್ಮ ದೇವಿ ಉತ್ಸವವನ್ನು ನಮ್ಮ ಮೇಲಿನಪೇಟೆ ಯುವಕರಿಂದ ಪ್ರತಿ ವರ್ಷ ಮಾಡ್ಕೊಂಡು ಬರ್ತಾ ಇದೀವಿ. ಈ ಸತಿ ತುಂಬಾ ವಿಜೃಂಭಣೆಯಿಂದ ಮಾಡ್ತಾ ಇದೀವಿ. 27ನೇ ತಾರೀಕು ಇವತ್ತಿನ ದಿನ ಲೈವ್ ಮ್ಯೂಸಿಕ್ ಅಂತ ಒಂದು ಪ್ರೋಗ್ರಾಮ್ ಇರುತ್ತೆ. 28ನೇ ತಾರೀಕು ಆರ್ಕೆಸ್ಟ್ರಾ, ಬೃಂದಾವನ ಮೆಲೋಡಿಸ್ ಅಂತ ಒಂದು ಆರ್ಕೆಸ್ಟ್ರಾ ಇರುತ್ತೆ. 29ನೇ ತಾರೀಕು ಪ್ರತಿ ಮುಖ್ಯ ತೇರು ಬೀದಿ, ಹೊಸಕೋಟೆಯಲ್ಲಿ ಮುಖ್ಯವಾದಂತ ರಸ್ತೆ ತೇರು ಬೀದಿ. ಆ ತೇರು ಬೀದಿಯಲ್ಲಿ ಅಣ್ಣಮ್ಮ ಪಲ್ಲಕ್ಕಿ ಮತ್ತೆ ದ್ರೌಪದಮ್ಮ ಪಲ್ಲಕ್ಕಿ ಮತ್ತೆ ಎಲ್ಲಮ್ಮ ಪಲ್ಲಕ್ಕಿ, ಕನ್ನೂರಮ್ಮ ಪಲ್ಲಕ್ಕಿ ಪ್ರತಿ ವರ್ಷ ಮಾಡ್ದಂಗೆ ಈ ಸತಿನೂ ತುಂಬಾ ಅದ್ದೂರಿಯಾಗಿ ಮಾಡಿ ಉತ್ಸವವನ್ನು ಮಾಡ್ತಾ ನಮ್ಮ ಪೇಟೆ ವತಿಯಿಂದ ಉತ್ಸವವನ್ನು ನಡೆಯುತ್ತದೆ. ಪ್ರತಿ ಒಬ್ಬರು ಹೊಸಕೋಟೆ ಜನತೆ ಆ ಪ್ರೋಗ್ರಾಮ್ ಅನ್ನ ವಿಸಿಟ್ ಮಾಡಿ ಎಲ್ಲ ಈ ಹೊಸಕೋಟೆ ಜನತೆಗೆ ಒಳ್ಳೇದಾಗ್ಲಿ ಅಂತ ನಾವು ಬಯಸ್ತೀವಿ. ಈ ಹೊಸಕೋಟೆ ಜನತೆಗೆ ಒಳ್ಳೇದಾಗ್ಲಿ ಅಂತ ನಾವು ಬಯಸ್ತೀವಿ. ಹಾಗೆ ನಮ್ಮ ಕರ್ನಾಟಕ ಮೇಲೆ ಇರುವಂತ ಒಂದು ಅಭಿಮಾನ ಮತ್ತೆ ನಮ್ಮ ಭಾಷೆ ಮೇಲೆ ಇರುವಂತಹ ಒಂದು ಭಕ್ತಿ ಮತ್ತೆ ನಮ್ಮ ದೇವರ ಮೇಲೆ ಇರುವಂತಹ ಒಂದು ಸಂಪ್ರದಾಯವನ್ನು ನಾವು ಹಾಗೆ ನಡ್ಸ್ಕೊಂತ ಬರ್ತಾನೆ ಇದ್ದೀವಿ. ನಮ್ಮ ಪೇಟೆಯ ನಮ್ಮ ಗೌಡ್ರು, ಯಜಮಾನರು, ನಮ್ಮ ಕುಲ ಬಾಂಧವರು ಪ್ರತಿಯೊಬ್ಬರ ಸಹಕಾರದಿಂದ ಈ ಪ್ರೋಗ್ರಾಮ್ ಅನ್ನ ಸಕ್ಸಸ್ಫುಲ್ ಆಗಿ ನಾವು ಮಾಡ್ತಾ ಇದ್ದೀವಿ. ಅದೇ ರೀತಿ ಇದೇ ತರ ಪ್ರತಿ ವರ್ಷನೂ ನಮ್ಗೆ ಬೆಂಬಲ ಬೇಕು ಅಂತ ಕೇಳ್ಕೊಂತ ಇದ್ದೀವಿ. ಜೈ ಹಿಂದ್, ಜೈ ಕರ್ನಾಟಕ.
ಈ ಕನ್ನಡ ರಾಜ್ಯೋತ್ಸವ ಮತ್ತು ಅಣ್ಣಮ್ಮನ ಒಂದು ಉತ್ಸವದ ಪ್ರಯುಕ್ತ ಈ ಒಂದು ಭುವನೇಶ್ವರಿ ಯುವಕ ಸಂಘದ ಅಧ್ಯಕ್ಷರು ನನ್ನ ತಮ್ಮ ಮುರಳೀಕೃಷ್ಣ ಇವರು ನಮ್ಮ ಕುಟುಂಬದ ವತಿಯಿಂದ ಸುಮಾರು 35 ವರ್ಷಗಳಿಂದ ಇಲ್ಲಿ ಒಂದು ಸಣ್ಣ ಸೇವೆ, ಅಳಿಲು ಸೇವೆ, ಸಮಾಜಕ್ಕೆ ಒಂದು ಅನುದಾನ ಮಾಡ್ತಾ ಇದ್ದೀವಿ. ಹೀಗೆ ಪ್ರತಿಯೊಬ್ಬರಿಗೂ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವ ಬರೀ ನವೆಂಬರ್ ತಿಂಗಳಿಗೆ ಮಾತ್ರ ಸೀಮಿತ ಅಲ್ಲ, ಇಡೀ ವರ್ಷ ಪೂರ್ತಿ ನಾವು ಆಚರಣೆ ಮಾಡಬೇಕಾದಂತ ಒಂದು ಹಬ್ಬ ಕನ್ನಡ ರಾಜ್ಯೋತ್ಸವ. ಅದರಿಂದ ಈ ಸಲ ಸ್ವಲ್ಪ ತಡ ಆಗಿದೆ. ಸಾಮಾನ್ಯವಾಗಿ ನವೆಂಬರಲ್ಲೇ ಮಾಡ್ತಾ ಇದ್ವಿ ಕನ್ನಡ ರಾಜ್ಯೋತ್ಸವ ಮತ್ತು ಭುವನೇಶ್ವರಿ ಪೂಜೆ. ಈ ಸಲ ಸ್ವಲ್ಪ ತಡ ಆಗಿದೆ. ಅಂದ್ರೆ ಇದು ಅನುಚಾನವಾಗಿ ನಡ್ಕೊಂಡ್ ಬರ್ತಾ ಇದೆ, ನಿರಂತರವಾಗಿ ನಡೀತಾ ಇದೆ. ಆ ತಾಯಿ ಅಣ್ಣಮ್ಮ ಎಲ್ರಿಗೂ ಒಳ್ಳೇದ್ ಮಾಡ್ಲಿ. ಮತ್ತೊಮ್ಮೆ ಎಲ್ರಿಗೂ ಕನ್ನಡ ರಾಜ್ಯೋತ್ಸವ ಮತ್ತು ಹೊಸ ವರ್ಷದ ಮತ್ತು ಮಕರ ಸಂಕ್ರಾಂತಿಯ ಶುಭಾಶಯಗಳು.
ಸೀರೆ ಉಡ್ಸಿ ಬಳೆಯ ತೊಡಿಸಿ ತಾಳಿ ಕಟ್ಟಿಸಿ, ಹೆಣ್ಣು ಇಲ್ದೆ ಧರ್ಮ ಇಲ್ಲ ಎಂದು ಬೋಧಿಸಿ, ಧರ್ಮನಿಗೆ ತಲೆಗೆ ಏಳು, ಧರ್ಮನಿಗೆ ತಲೆಗೆ ಏಳು ಮಡಿಕೆ ಕೂರಿಸಿ, ಕೈಗೆ ಕತ್ತಿ ಕೊಟ್ಟು ಕರಗ ಶಕ್ತಿ ತೋರಿಸಿ, ನನ್ನನ್ನು ಶಂಕಿಸಿದರೆ, ನನ್ನನ್ನು ಶಂಕಿಸಿದರೆ ಪ್ರಳಯ ಎಂದಳಮ್ಮ. ನನಗೆ ನಡೆದುಕೊಂಡ್ರೆ, ನನಗೆ ನಡೆದುಕೊಂಡ್ರೆ ವಿಜಯ ಎಂದಳಮ್ಮ. ಆಡಿದ ಮಾತನ್ ಮೀರ್ದಿರೋ.